ನಮಸ್ತೆ, ನವಕರ್ನಾಟಕ ಟಿವಿಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ರಾಜ್ಯ ಮತ್ತೊಮ್ಮೆ ಸಿಎಂ ಕದನ, ಕುರ್ಚಿ ವಿಚಾರ ಮುನ್ನೆಲೆ, ಕುರ್ಚಿ ವಿಚಾರ ಮುನ್ನೆಲೆ, ಕುರ್ಚಿ ವಿಚಾರ ಮುನ್ನೆಲೆ.
ಏನು ಗೊತ್ತಿಲ್ಲ, ಕಾನ್ಸ್ಟಿಟ್ಯೂನ್ಸಿಗೆ ಏನಾರ ಇದ್ರೆ ಕೇಳಿ ಹೇಳ್ತೀನಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಏನಾರ ಇದ್ರೆ ಕೇಳಿ ಹೇಳ್ತೀನಿ. ಬೇರೆ ಕಡೆ ಸಿಎಂ ಇನ್ನೊಂದು ಮತ್ತೊಂದು ಮಿನಿಸ್ಟರ್ ನನಗೇನು ಗೊತ್ತಿಲ್ಲ.
ಸಿಎಂ ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟ ವಿಚಾರ. ಆದರೆ ಸಿಎಂ ಬದಲಾವಣೆ ವಿಚಾರ ನನಗಂತೂ ಗೊತ್ತಿಲ್ಲ ಅಂತ ಶಾಸಕ ಎಸ್ಆರ್ ಶ್ರೀನಿವಾಸ್ ಹೇಳಿದ್ದಾರೆ. ಗುಬ್ಬಿ ತಾಲೂಕಿನ ಬಿದರೆ, ಕಾಶಿಮಠ, ನಿಂಬೆಕಟ್ಟೆ ಹಾಗೂ ಮಾರ್ನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿ ಮಾತನಾಡಿದರು. ಪಕ್ಷದಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಹುಸೇನ್ ಇಕ್ಬಾಲ್ ಹಾಗೂ ಯತೀಂದ್ರ ಅವರ ವೈಯಕ್ತಿಕವಾಗಿ ಹೇಳಿದ್ದಾರೆ. ಆದರೆ ಯಾರು ಕೂಡ ಏನೇ ಹೇಳಿದ್ರೂ ಸಿಎಂ ಬದಲಾವಣೆ ಮಾಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಆದರೆ ಅವರ ಹೇಳಿಕೆಗಳನ್ನ ಅವರು ಹೇಳಿಕೊಂಡಿದ್ದಾರೆ ಎಂದು ಯತೀಂದ್ರ ಹಾಗೂ ಹುಸೇನ್ ಇಕ್ಬಾಲ್ ಅವರನ್ನು ಸಮರ್ಥಿಸಿಕೊಂಡಿದ್ದಾರೆ. ಅಧಿವೇಶನದಲ್ಲಿ ಶಿವಲಿಂಗೇಗೌಡರು ಹಿರಿಯ ರಾಜಕಾರಣಿ, ಆದರೆ ಒಂದು ವರ್ಷದಿಂದಲೂ ಶಿವಲಿಂಗೇಗೌಡರ ಬಗ್ಗೆ ಅಧಿವೇಶನದಲ್ಲಿ ಕೊಬ್ಬರಿ ಕಳ್ಳ ಅಂತ ಹೇಳಿದ್ರು. ಮಂಗಳೂರು ಕಡೆಯವರು 3-4 ಜನ ಶಾಸಕರು ಹೊಸದಾಗಿ ಗೆದ್ದಿದ್ರೆ ಅವರು ಶಿವಲಿಂಗೇಗೌಡರನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಾ ಇದ್ರು. ಅದಕ್ಕೆ ಶಿವಲಿಂಗೇಗೌಡರು ಸಿಟ್ಟಾಗಿ ಅವರನ್ನ ಬೈತಿದ್ದಾರೆ. ಆದ್ರೆ ಅಧಿವೇಶನದಲ್ಲಿ ಇವೆಲ್ಲ ಮಾತನಾಡಬಾರದು, ಒಬ್ಬರ ವ್ಯಕ್ತಿ ಬಗ್ಗೆ ಮಾತನಾಡೋದು ತಪ್ಪು, ಯಾರೇ ಆಗಿರ್ಲಿ ಅಧಿವೇಶನದಲ್ಲಿ ಇವೆಲ್ಲ ಮಾತನಾಡಬಾರದು, ಇಡೀ ದೇಶವೇ ನೋಡ್ತಾ ಇರುತ್ತೆ, ಇವೆಲ್ಲ ಮಾಡೋದು ತಪ್ಪು ಅಂತ ಹೇಳಿದ್ರು.
ಸಿಎಂ ಅಂತ ಒತ್ತಾಯ ಮಾಡಿ.
ನಾನು ಇಕ್ಬಾಲ್ ಹುಸೇನ್ ಅಲ್ವಲ್ಲ,
ಅಲ್ಲ, ನೀವೇನು ಹೇಳ್ತೀರಾ? ಅವ್ರಂಗೆ ಹೇಳ್ತಾರಲ್ಲ, ನೀವೇನು
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ಗೊತ್ತಿಲ್ಲ.
ಪಕ್ಷ
ಸುಮ್ಮನೆ ಹೇಳಿಕೆ ನೀವು ಪ್ರಚಾರ ಕೊಡ್ತೀರ ಅಷ್ಟೇ.
ಬಜೆಟ್ ಮುಗಿದ್ಮೇಲೆ ಏನಾದರೂ ಸಿಎಂ ಏನೋ ಚೇಂಜ್ ಆಗೋಂಥದ್ದು?
ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನನಗೆ,
ಅಲ್ಲ, ಯತೀಂದ್ರ ಹೇಳಿಕೆ ಪಕ್ಷಕ್ಕೆ ಡ್ಯಾಮೇಜ್ ಮಾಡಲ್ವಾ?
ಗೊತ್ತಿಲ್ಲ. ಎಲ್ಲರೂ ಹೇಳ್ತಾರಲ್ಲ, ಯತೀಂದ್ರ ಒಬ್ಬನೇ ಹೇಳವನ, ಇಕ್ಬಾಲ್ ಹುಸೇನ್ ಹೇಳೋರಲ್ಲ.
ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ.
ಹಂಗೆ ಅವರು ಯತೀಂದ್ರನು ಅವ್ರ ಅಭಿಪ್ರಾಯ ಅವ್ರು ಹೇಳಿರ್ತಾರೆ, ಅದ್ರಾಗೇನು ತಪ್ಪೇನಿದೆ
ಸರ್ ಮತ್ತು ಒಂದು ಇದನ್ನ ಮಾಡ್ತಾರೆ ಸರ್.
ಸರ್? ಶಿವಲಿಂಗೇಗೌಡರು ಈಗಲ್ಲ, ಅದು ಕಳೆದ 1.5 ವರ್ಷದಿಂದಲೂ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಆ ಮಂಗಳೂರಿನವರು ಒಂದು 3-4 ಜನ MLAಗಳು ಹೊಸದಾಗಿ ಗೆದ್ದವ್ರೆ. ಅವರು ಯಾವಾಗಲೂ ಮೈಕ್ ಆನ್ ಮಾಡ್ಕೊಂಡು ಕೂತಿದ್ದ ಜಾಗದಿಂದಲೇ ಶಿವಲಿಂಗಯ್ಯನ ಕಿಚಾಯಿಸೋರು. ಅದು ಮೊನ್ನೆಯೂ ಕೂಡ ಶಿವಲಿಂಗಯ್ಯನ ಕೊಬ್ಬರಿ ಕಳ್ಳ ಅಂತಂದ್ರು. ಯಾರನ್ನಾರಾಗ್ಲಿ ವ್ಯಕ್ತಿಗತವಾಗಿ ವ್ಯಕ್ತಿ ನಿಂದನೆ ಮಾಡ್ತಕ್ಕಂಥದ್ದು ತಪ್ಪು. ಅದಕ್ಕೆ ಅವರು ರೋಷವಾಗಿ ಆ ರೀತಿ ಎಲ್ಲ ಮಾತಾಡಿದ್ದಾರೆ. ಮಾತಾಡಬಾರ್ದಾಯ್ತು, ಮಾತಾಡಿದ್ದಾರೆ, ತಪ್ಪು ಅವೆಲ್ಲ. ಹೌಸಲ್ಲಿ ನಾವೆಲ್ಲರೂ ಕೂಡ ಇಡೀ ಸಮಾಜ ನೋಡ್ತಿರ್ತತೆ, ಸಮಾಜಕ್ಕೆ ನಾವೆಲ್ಲರೂ ಭದ್ರಾಗಿ ನಡ್ಕೊಬೇಕಾಗುತ್ತೆ. ಅದು
ಪೂಜೆ ಮಾಡೋದು.
ಇವತ್ತು ನಮ್ಮಲ್ಲಿ ಕಾಶಿಮಠ ಒಂದು ರೋಡು, ಅಲ್ಲಿಂದ ಬಸಪಟ್ಟಣ ರೋಡನ್ನ ಪೂಜೆ ಮಾಡಿದ್ವಿ. 2 ಕೋಟಿ 30 ಲಕ್ಷ ಹಾಕಿ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದೀವಿ. ನಮ್ಮಲ್ಲಿ ಟಾರ್ ರೋಡ್ಗಳು ಕಿತ್ತೋಗವು, ಅದಕ್ಕೆ ಈ ಕಡೆ ಕಾಂಕ್ರೀಟ್ ರಸ್ತೆ ಹಾಕಿದ್ವಿ. ಆಮೇಲೆ ಮುತ್ತೈನಟ್ಟಿ 2 ಕೋಟಿ 30 ಲಕ್ಷ ಹಾಕಿದ್ವಿ. ಮುತ್ತೈನಟ್ಟಿ ಮತ್ತು ಗೌರಿಪುರಕ್ಕೆ. ಆಮೇಲೆ ನಿಂಬೆಕಟ್ಟೆಯಿಂದ ಗೌರಿಪುರಕ್ಕೆ 2.5 ಕೋಟಿ ಹಾಕಿ ಪೂಜೆ ಮಾಡಿದ್ವಿ. ಮತ್ತು 92 ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದೀವಿ. ಅವು ಬಿದಿರೆ ಪಂಚಾಯತಿ 3 ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದು, ಅವು ಇವತ್ತು ಪೂಜೆ ಮಾಡಿದ್ವಿ. ಮತ್ತು ಇದೊಂದು ಬಿಟ್ಟಿದ್ದು ಅವತ್ತು ಇದು PWD ಇದು ZP ಆಗಿರೋದು. ಅವತ್ತು ನಮ್ಮ ಮಲ್ಲೇಶ್ ಕೂಗಾಡ್ತಿದ್ದ ಆಗಿಲ್ಲ ಅಂತ. ಅವತ್ತು ಅದಿನ್ನೂ ಮೊನ್ನೆ ಅದಿನ್ನೂ ಕಾಂಟ್ರಾಕ್ಟ್ರು ಅಗ್ರಿಮೆಂಟ್ ಮಾಡ್ಕೊಂಡಿರಲಿಲ್ಲ. ಈಗ ಅಗ್ರಿಮೆಂಟ್ ಮಾಡ್ಕೊಂಡು ಎಲ್ಲ ರೆಡಿ ಐತೆ, ಅದನ್ನ ಇವತ್ತು ಪೂಜೆ.
ಗುಬ್ಬಿ ತಾಲೂಕಲ್ಲಿ ಈಗಾಗಲೇ ಸಿಸಿಟಿವಿಗಳನ್ನು ಕೂಡ ಅಳವಡಿಸಿದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಸುಮಾರು 280 ಸಿಸಿಟಿವಿಗಳನ್ನು ಗುಬ್ಬಿ ತಾಲೂಕಿನ ಒಳಗಡೆ ಮತ್ತು ಹೊರಗಡೆ ತಾಲೂಕಿನ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಸಿಸಿಟಿವಿಯಲ್ಲಿ ಕಾಣಬೇಕು. ಆ ರೀತಿಯಲ್ಲಿ 280 ಸಿಸಿಟಿವಿಗಳನ್ನು ಈಗಾಗಲೇ ತಗೊಂಡಿದ್ದೀವಿ. ಇನ್ನೇನು ಕೆಲವೇ ದಿನದಲ್ಲಿ ಎಲ್ಲ ಕಡೆ ಅಳವಡಿಸಲಾಗುತ್ತೆ ಎಂದಿದ್ದಾರೆ.
9 CCTV ಕ್ಯಾಮ್ರಾಗಳನ್ನ ಅಳವಡಿಸ್ತಾ ಇದ್ದೀವಿ. ಇಡೀ ತಾಲೂಕಿನಿಂದ ಹೊರಗಡೆ ಹೋಗೋವು, ಒಳಗೆ ಬರೋವು, ತಾಲೂಕು ಬಾರ್ಡ್ರಲ್ಲಿಂದ ಹಿಡಿದು ಇಡೀ ನಗರದಲ್ಲಿ ಮತ್ತು ಇಡೀ ತಾಲೂಕಲ್ಲಿ ಅಲ್ಲಿ ಇಲ್ಲಿ ಅಂತಾರೆ, ತಾಲೂಕಲ್ಲಿ ಎಲ್ಲೆಲ್ಲಿ ಟಾರ್ ರೋಡ್ಗಳು ಇದ್ದಾವೆ, ಎಲ್ಲೆಲ್ಲಿ ನಮ್ಮ ತಾಲೂಕಿಗೆ ಎಂಟ್ರಿ ಆಗುತ್ತೆ ಅವೆಲ್ಲ ಕೂಡ 283 CC ಕ್ಯಾಮ್ರಾಗಳನ್ನ ಇವಾಗ ಅಳವಡಿಸ್ತಾ ಇದ್ದೀವಿ. ಅದು HAL ಅವರ ವತಿಯಿಂದ ಅದನ್ನು ಹಾಕಿ ಈಗ ಅವರೆಲ್ಲ ಒಂದು ಮಾಸ್ಟರ್ ಪ್ಲ್ಯಾನ್ ಕೊಟ್ಟವ್ರೆ, ಅದು ಅಪ್ರೂವಲ್ಗೆ ಹೋಗಿದೆ. ಅದನ್ನು ಇನ್ನೊಂದು 2-3 ತಿಂಗಳಲ್ಲಿ ಅದನ್ನು ಇಡೀ ತಾಲೂಕಲ್ಲಿ ಹಾಕ್ತಕ್ಕಂಥ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದ ಯತೀಶ್, ಕೋಟಿನಿಂಗಪ್ಪ, ಪಿಡಿಒಗಳು ಆದ ಯುವರಾಜು, ಅಶೋಕ ಬಸವನಾಳು, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಸಿದ್ದರಾಜು, ಸಾತೇನಹಳ್ಳಿ ರಾಜಣ್ಣ, ವತ್ಸಲ, ಮೈಲಾರಯ್ಯ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ಮೋಹನ್ ಎಂಎನ್ ಕೋಟೆ, Navakarnatakatv.